ಇದ್ಯಾಕ್ಲೆ ಅಮ್ಮಣಿ ರೋಡ್ನಾಗ ಕೂತಿದ್ಯಲ್ಲ?
ಹಾ, ರೋಡ್ನ ಕುತ್ಕೊಂಡೆ ಇನ್ನೇನು ವಿಧಾನಸೌಧದಾಗ ಕುತ್ಕೊಳಕ್ಕಾಗಿದೆ?
ವಿಧಾನಸೌಧ ಕುತ್ಕೊಬೇಕಂದ್ರೆ ನೀನು C M O P M O ಆಗಬೇಕು. ನೀನು ಏನಾಗಿದ್ಯಾ? ಸಾಮಾನ್ಯ ಗೃಹಿಣಿ ಆಗಿದೀಯ ಅಷ್ಟೇ.
ಹ್ಞೂ, ಗೃಹಿಣಿನೇ ಆಗಿದ್ದೀನಿ, ಇನ್ನೇನ್ ಮಾಡೋದು ನನ್ನ ಕರ್ಮ. ನಿನ್ಕ ನಿಮ್ಮ ಅಪ್ಪ ಅಮ್ಮನ್ಕ ನಿನ್ ಮಕ್ಳಕ ಬೇಯ್ಸಾಕೋದು, ನಿನ್ ಮಕ್ಳ ತಿಕ್ಕ ತೊಳೆಯೋದು, ಇದೇ ಆಗೋಯ್ತು ನನ್ನ ಜೀವನ. ಎಷ್ಟೇ ಮಾಡಿದ್ರು ಏನೇ ಮಾಡಿದ್ಯಾ ಏನೇ ಮಾಡಿದ್ಯಾ ಅಂತ ಕೇಳ್ತೀರಾ? ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಮನೆ ಕಸ ಗುಡಿಸಿ ಬಾಗ್ ಒರೆಸಿ ತಿಂಡಿ ರೆಡಿ ಮಾಡಿ ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ನಿಮ್ಮ ಅಪ್ಪನ ಕ ನಿಮ್ಮ ಅಮ್ಮನ್ಕ ತಿಂಡಿ ಕೊಟ್ಟು ನಿನ್ ಮನೆ ದನ ನೋಡಿ, ನಿನ್ ಮನೆ ಮೇಕೆ ನೋಡಿ, ನಿನ್ ಮನೆ ಕೋಳಿ ನೋಡಿ ಎಲ್ಲ ಸಾಕಪ್ಪ ಅಂತ ಅನ್ಸಿರ್ತೈತೆ. ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂದ್ರೆ ನಿಮ್ಮ ಅಮ್ಮನು ಪಾತ್ರೆಗಳೆಲ್ಲ ಬಡ್ಕೊಂಡು ಓಡಾಡ್ತಾಳೆ. ಮನೆನಾಗ ನೆಮ್ಮದಿ ಇರೋದೇ ಇಲ್ಲ, ಇನ್ ಏನ್ ಮಾಡ್ಲಿ, ಅದಕ್ಕೆ ಇಲ್ಲಿ ಬಂದು ಕೂತಿದ್ದೀನಿ.
ಲೇಲೆ ಅಮ್ಮಯ್ಯ, ಯಾಕೆ ನಾನು ಮರ್ಯಾದೆ ಕಳಿತೀಯ? ಏನು ಪ್ರಪಂಚದಾಗ ಯಾರು ಮಾಡಬಾರ್ದೇನೋ ಮಾಡ್ತಾ ಇದೀಯ ಹೆಂಗಸರು? ಎಲ್ಲ ಹೆಂಗಸರು ಮಾಡೋದೆಲ್ಲ ನೀನು ಮಾಡ್ತಾ ಇರೋದು.
ಎಲ್ಲ ಹೆಂಗಸರು ಮಾಡಿದ್ರೆ ಅದಕ್ಕೊಂದು ಬೆಲೆ ಇರ್ತೈತೆ. ಆದ್ರೆ ನಮ್ಮ ಮನೆನಾಗ ನಾನು ಎಷ್ಟೇ ಕೆಲಸ ಮಾಡಿದ್ರು ನಂಗೆ ನಯ ಪೈಸದ ಬೆಲೆ ಇಲ್ಲ. ನನಗೆ ಬೆಲೆ ಸಿಕ್ಕಂಟ ನಾನು ಮನೆಗೆ ಬರಲ್ಲ ಅನ್ನೇ ಬರ ಬರಲ್ಲ.
ಅಯ್ಯೋ ಇವಳು ಪಾಸ್ಕುಲ ಹಿಂಗೆ ಬಂದ್ಬಿಟ್ಟು ರೋಡಾಗ ನನ್ನ ಮರ್ಯಾದೆ ಕಳಿತಾಳಲ್ಲಪ್ಪ. ಲೇ, ಏನೇ ಇದ್ರು ಮನೆನಾಗ ಹೋಗಿ ಮಾತಾಡ್ಕೊಳ್ಳೋಣ ಬಾರಮ್ಮಿ.
ಬರಲ್ಲ ಕಣಯ್ಯ, ಬರಲ್ಲ. ನನಗೆ ಬರಲ್ಲ ಅಂದ್ಮೇಲೆ ಬರಲ್ಲ. ನಿಮ್ಮ ಅಮ್ಮನು ಅಲಾಡ್ಸ್ಕೊಂಡು ಎಂಟು ಗಂಟೆಗೆ ಎದ್ದೇಳ್ತಾಳೆ. ಎದ್ಬಿಟ್ಟು ಮಾಡಿಟ್ಟಿರೋ ಕಾಫಿ ತಿಂಡಿ ಎಲ್ಲ ತಿಂದ್ಬಿಟ್ಟು ಹೋಗ್ಬಿಟ್ಟು ಮನೆ ಮುಂದೆ ಜಾಬ್ ಕಟ್ಕೊಂಡು ಕುತ್ಕೊಂತಾಳೆ. ಹ್ಞೂ, ಕೋಳಿಗೆ ಬೈಕೊಂಡು, ಬೇಕಕ್ಕೆ ಬೈಕೊಂಡು, ಆ ದನಗಳಿಗೆಲ್ಲ ಬೈಕೊಂಡು ನಾನು ಹೋಲ್ಸ್ಕೊಂಡು ನನ್ಗೇನು ಗ್ರಾಚಾರಣ ನಿಮ್ಮ ಅಮ್ಮನ ಕೈಲಿ ಅನ್ನಿಸ್ಕೊಳಕ್ಕ ಇಲ್ಲ. ಆಸ್ತಿ ಪಾಲ್ ತಕೊಂಡ್ ಬಾ, ನಾವು ಬೇರೆ ಇರೋಣ ಅಷ್ಟೇ.
ಅಲ್ಲೇ ಕಣೆ, ಹಾಂ ಇರೋನೊಬ್ಬ ಮಗ ಆಸ್ತಿ ಪಾಲ್ ತಕೊಂಡು ಬಂದರೆ ನಮ್ಮ ಅಪ್ಪ ಅಮ್ಮನ ಯಾರೇ ನೋಡ್ಕೊಂತಾರೆ ಕಡೆಗಾಲದಾಗ?
ಅವಳಲ್ಲ ಮಗಳು, ಅವಳು ನೋಡ್ಕೊಂತಾಳೆ ಬಿಡು, ನಮ್ಗೇನು ಗ್ರಾಚಾರಣ ನೋಡ್ಕೊಳಕ್ಕೆ. ನಿಮ್ಮ ಅಪ್ಪ ಅಮ್ಮನ್ಕ ನಮ್ಮ ಮೇಲೆ ಏನು ಆಸೆ ಇಲ್ಲ. ಹ್ಞೂ, ಮಗಳು ಅಳಿಯನ ಮೇಲೆ ಆಸೆ. ಅದೇ ಮಗಳ ಮಗನ್ಕ ಹಾ ಒಂದು ಬಂಗಾರದ ಸರ ಮಾಡಿಸ್ಕೊಟ್ಟವ್ರೆ. ನನ್ನ ಮಗುಕ ಏನು ಮಾಡಿಸ್ಕೊಟ್ಟವ್ರು ಅವರು? ಅವ್ರನ್ನ ನೋಡಕ್ಕೆ, ಅವ್ರನ್ನ ಸಾಕಕ್ಕೆ, ಅವ್ರನ್ನ ಇದು ಮಾಡಕ್ಕೆಲ್ಲ, ಅವ್ರ ಚಾಕ್ರಿ ಮಾಡೋಕ್ಕೆಲ್ಲ ನಾನು ಬೇಕು. ಬೇರೆದಕ್ಕೆಲ್ಲ ಮಗಳು ಅಳಿಯಬೇಕಾ? ನೋಡಯ್ಯ, ನನ್ಗೆ ನ್ಯಾಯ ಸಿಕ್ಕಕಂಟ ನಾನು ಬರೋಲ್ಲ ಅಂದ್ಮೇಲೆ ಬರೋಲ್ಲ ಅಷ್ಟೇ. ವಾ, ಇದೇನು ಸಾರದಿ ರೋಡ್ನ ಕುತ್ಕೊಂಡ್ಬಿಟ್ಟವಳೆ? ಹೂನಲ್ಲೇ ಜಯಮ್ಮ, ಇವಳು ಯಾಕೆ ಹಿಂಗೆ ರೋಡ್ನ ಕುತ್ಕೊಂಡವಳಲ್ಲ? ಮೋಸ್ಟ್ಲಿ ಗಂಡ ಹೆಂಡತಿ ವಾರ ಇರಬೇಕು. ಏನ್ ವಾರ ಏನ ಕೇಳೋಣ ಬಾ, ಏನಾಯ್ತು ಅಂತ. ಹ್ಞೂ ಬಾ ಕೇಳೋಣಂತೆ. <laughs> ಲೇ ಸಾರದಿ, ಏನೇ ಇದು ರೋಡ್ನ ಕುತ್ಕೊಂಡ್ಬಿಟ್ಟಿದ್ಯಾ? ಅದು ಈಗ ಗೊಚ್ಚನಾಗ. ಅಯ್ಯೋ ನನ್ನ ಕರ್ಮ ಯಾರು ಕೇಳಲೆ ಜಯಮ್ಮ. ಯಾಕ್ಲೆ ಏನಾಯ್ತ್ಲೆ? ಅಲ್ಲ ಕಣ್ಲೆ ಜಯಮ್ಮ, ನಿಮ್ಗೆಲ್ಲ ಕಾಣಂಗೆ ನಾನು ಮದುವೆ ಆಗಿ ಬಂದಾಗಿಂದ ಒಂದೇ ಸಮಕ್ ಬದುಕು ಮಾಡ್ತಾ ಇದ್ದೀನಿ. ಹಾ, ಅದು ಏನೇ ಮಾಡಿದ್ರು ಸಾಯಂಕಾಲ ಮನೆಗೆ ಬಂದ್ಬಿಟ್ಟು ನೀನೇನ್ ಮಾಡಿದ್ಯಾ, ಏನ್ ದಬಾಕಿದ್ಯಾ ಅಂತ ಕೇಳ್ತಾನೆ ನನ್ನ ಗಂಡ. ಆ ನನ್ನ ಮಕ್ಕಳು ನನ್ನೇ ಹಿಡಿತವೆ. ಅಪ್ಪನ ತಕ ಹೋಗಲ್ಲ, ಅಜ್ಜಿನ ತಕ ಹೋಗಲ್ಲ, ಅಜ್ಜಿನ ತಕ ಹೋಗಲ್ಲ, ಯಾರ ತಕ ಹೋಗಲ್ಲ. ಇನ್ನು ನಮ್ಮ ಅತ್ತೆ ಮಾವ ಅನ್ಸ್ಕೊಂಡವ್ರು ನನ್ನ ಹತ್ರ ಬರೀ ಕೆಲಸ ಮಾಡಿಸ್ಕೊಳೋದ್ರಾಗೆ ಅವ್ರ ಜೀವನ ಕಳ್ದೋದ್ರು. ಎಲ್ಲಾ ಮಾಡಿದ್ರು ಏನ್ ಮಾಡಿದ್ಯಾ ಏನ್ ಮಾಡಿದ್ಯಾ ಅಂತ ಕೇಳ್ತಾರೆ ಜಯಮ್ಮ. ನಾನು ಯಾವ ಸುಖಕ್ಕ ಯಾವ ಖುಷಿಗೆ ಮಾಡ್ಲಿ ನೀನೇ ಹೇಳು. ಅದಕ್ಕೆ ಕೂತಿದ್ದೀನಿ ರೋಡ್ನಾಗ. ನನಗೆ ನ್ಯಾಯ ಸಿಕ್ಕಗಂಟ ನಾನು ಮನೆಗೆ ಹೋಗಲ್ಲ ಅಂದ್ಮೇಲೆ ಹೋಗಲ್ಲ ಅಷ್ಟೇ. ಅಲ್ಲ ಕಣ್ಲೆ, ಹ್ಞೂ ಸಂಸಾರದಾಗ ಒಂದು ಮಾತು ಓದ್ತೈತೆ ಬತ್ತೈತೆ, ಅದೇನು ನ್ಯಾಯ ನ್ಯಾಯ ಅಂತೀಯಲ್ಲೇ? ಅಯ್ಯೋ ಸುಮ್ಕಿರು ಜಯಮ್ಮ, ನಿಂಗೇನು ಗೊತ್ತಾಗ್ತೈತೆ? ನಿಂಗೇನು ಹಿಂದೆ ಮುಂದೆ ಯಾರವ್ರೆ? ಅತ್ತೆ ಕಾಟ ಇಲ್ಲ, ಮಾವನ್ ಕಾಟ ಇಲ್ಲ, ನಾದಿನಿ ಕಾಟ ಇಲ್ಲ. ನನಕ ಎಲ್ಲಾರು ಬಂದು ಒಕ್ಕರ್ಸ್ಕೊಂಡವ್ರೆ. ಅವಳು ಮೂರ್ ದಿನಕ್ಕೆ ಒಂದೊಂದ್ಕಿತ ಬರ್ತಾಳೆ.
ಬಂದ್ಬಿಟ್ಟು ಮನೆಯಲ್ಲಿರೋ ರೇಷನಿಂದ ಹಿಡಿದು ಹೊಸ್ದಾಗಿ ತಂದಿರೋ ಸೀರೆ ಮುಂಟ ಯಾವುದು ಬಿಡಲ್ಲ, ಎಲ್ಲ ಹೊತ್ಕೊಂಡು ಹೋಯ್ತಾಳೆ. ಎಷ್ಟು ಅಂತ ನೋಡ್ಲಿ ಹೇಳಿ ನಾನುವೇ. ನನಗೂ ಇವ್ರ ಕೈಲಿ ಎಣಗು ಎಣಿಗೆ ಸಾಕಾಗಿ ಹೋಗ್ಬಿಟ್ಟೈತೆ. ಹ್ಞೂ ನನಗಂತೂ ಮನಃಶಾಂತಿ ಬೇಕು. ನಮ್ಮ ಅಪ್ಪನ ಮನೆ ಕನ ಹೋಗೋಣ ಅಂದ್ರೆ ಅಲ್ಲಿ ನಮ್ಮ ಹೊತ್ತಿಗೆ ಕಾಟ. ಹ್ಞೂ ನ್ಯಾಯ ಬೇಕು ಅಂದ್ರೆ ಬೇಕು ಅಷ್ಟೇ. ಹ್ಞೂ ಇಲ್ಲಾಂದ್ರೆ ಅಪ್ಪನ ಆಸ್ತಿನಾಗ ಪಾಲ್ ತಗೊಂಡು ಬರ್ಲಿ, ನಾವು ಬೇರೆ ಮನೆ ಮಾಡ್ಕೊಂಡಿರ್ತೀವಿ, ಅವ್ರ ಪಾಡವ್ರು ಹೆಂಗಾರ ಮಾಡ್ಕೊಂಡು ಹಾಳಾಗೋಗ್ಲಿ.
ಅಲ್ಲ ಕಣ್ ನೋಡ್ರಕ್ಕ, ಇವಳು ಹಿಂಗೆ ಕೂತವಳಲ್ಲ, ನಾನು ಏನ್ರಕ್ಕ ಮಾಡಲಿ? ಹಾಂ, ಹುಟ್ಟಿದ ತಕ್ಷಣ ಮಕ್ಳು ಎದ್ದು ಓಡಾಡ್ತಾವ. ಹಾಂ, ಎಲ್ಲದಕ್ಕೂ ಒಂದು ಸಮಯ ಬರ್ಬೇಕು ತಾನೆ. ನಮ್ಮ ಅಪ್ಪ ಅಮ್ಮನ ಇದಕ್ಕಿದ್ದಂಗೆ ಬೀದಿಗೆ ಬಿಡು ಅಂದರೆ ಅವ್ರು ಎಲ್ಲಿಗೆ ಹೋಗ್ತಾರೆ ಹೇಳಿ? ನಾನು ಎಲ್ಲಿಗೆ ಬಿಡಲಿ ಹೇಳಿ ಅವ್ರನ್ನ? ಅವ್ರನ್ನ ನಡುದಾರಿನಲ್ಲಿ ಬಿಟ್ಬಿಟ್ಟು ಬಂದ್ರುವೆ ಹಾಂ ಊರಿನ ಜನ ನಂಗೆ ಮರ್ಯಾದೆ ಕೊಡ್ತಾರಾ? ಎಂತೆಂಥ ಮಾತಂತಾರೆ.
ಓಹೋ, ಇವಾಗೇನು ಊರಿನ ಜನ ಇವ್ನ ಮ್ಯಾಕ್ ಏರ್ಸ್ಬಿಟ್ಟು ಕೆಳಕ್ಕೆ ಇಳಿಸ್ತವ್ರೇನೋ.
ಹಾಂ, ನಿಂಗೆ ಏನೇ ಕಡಿಮೆ ಆಗೈತೆ ಮನೆನಾಗ ಹೇಳು? ನಿಂಗೇನು ಕಡಿಮೆ ಆಗೈತೆ ಮನೆನಾಗ?
ಅಯ್ಯೋ ಶಿವನೇ, ನಂಗೇನು ಕಡಿಮೆ ಆಗಿಲ್ಲ, ಎಲ್ಲ ಜಾಸ್ತಿನೇ ಆಗೈತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ನಂಗೆ ಮನೆ ಬೇಡ, ಬೇರೆ ಮನೆಗೆ ಬಾ.
ಆಗಲ್ಲ ಕಣೆ, ಆಗಲ್ಲ. ಹ್ಞೂ, ಬಂದರೆ ಮನೆಗೆ ಬಾ, ಇಲ್ಲಾಂದ್ರೆ ಇಲ್ಲೇ ಬಿದ್ದು ಸಾಯಿ.
ಏ ಅಣ್ಣ ಸುಮ್ಮನೆ ಇರೋಣ, ನೀನು ಅವಳಂಗೆ ಆಡ್ತೀಯಲ್ಲಣ್ಣ. ಲೈ ಬಾಯಿ ಮುಚ್ಕೊಂಡಿರೆ. ಓಹೋ, ಏನ್ ನಮ್ಮ ನಾವು ಅನ್ಭವಿಸ್ತಾ ಇರೋ ಕಷ್ಟ ಇವಳು ಅನ್ಭವಿಸ್ತಾವಳೆ. ನನ್ನೇ ನೋಡಿದ್ದೀನಿ ಮ್ಯಾಗಿಂಗ ಖುಷಿಯಾಗಿರ್ತೀನಿ ಅಷ್ಟೇ. ನನ್ನ ಮನ್ಸ್ನಾಗ ಎಷ್ಟು ನೋವೈತೆ ನಿಂಗೆ ಗೊತ್ತೇನೆ? ನಮ್ಮನೆ ನೋವು ಕಾಟನೇ, ನಾದ್ನಿ ಕಾಟ ಐತೆ, ಎಲ್ಲರ ಕಾಟನೇ ಐತೆ, ಅತ್ತೆ ಮಾವನ ಕಾಟ ಎಲ್ಲ ಇತ್ತು. ಎಲ್ಲ ಅದು ಒಂದೇ ಸಮಕ್ಕಿರಲ್ಲ. ಹ್ಞೂ ನಿನ್ ಗಂಡ ನಿನ್ಗೇನು ಕಡಿಮೆ ಮಾಡೋನೆ ಇಲ್ಲ, ನನ್ನಂಗೇನ ನಾನೇ ದುಡಿಬೇಕು, ನಾನೇ ಮನೆ ನಡೆಸ್ಬೇಕು ಅಂತ ಏನಾರ ನನ್ನಂಗೇನ ಆಗೈತೆ ನಿಂಕ? ಎಲ್ಲ ತಂದಾಕ್ತಾನೆ, ಮಾಡ್ಕೊಂಡ್ ತಿನ್ನಕ್ಕೇನೆ ನಿಂಗೆ ದೊಡ್ಡರೋಗ? ಅಯ್ಯೋ ಸುಮ್ಮನೆ ಇರು ಜಯಮ್ಮ. ಹ್ಞೂ ಇವ್ರಿಗೆ ಮಾಡಾಕಿ ಮಾಡಾಕಿನ ನಾನು ಸೋತೋಗ್ಬಿಟ್ಟಿದ್ದೀನಿ. ಅಲ್ಲ ಕಣ್ಲೆ ಶಾರದಿ, ಆ ನೀನು ಇಂಥ ಚಿಕ್ಕ ಪುಟ್ಟ ವಿಷಯಕ್ಕೆ ಹಿಂಗೆ ರೋಡ್ಗೆ ಬಂದು ಕುತ್ಕೊಂಡ್ರೆ ನಿನ್ ಗಂಡನ ಮರ್ಯಾದೆ ಏನಾಗ್ಬೇಕು ಹೇಳು? ನಿನ್ ಗಂಡ ಏನು ಕುಡಿತಾನ ಕುಣಿತಾನ, ಇಲ್ಲ ಬೇರೆ ಹೆಂಗಸ್ರು ಸವಾಸ ಏನಾನ ಮಾಡ್ತಾನ ಹೇಳು? ಏನೋ ಮನೆಯವ್ರ ಬಗ್ಗೆ ಒಂಚೂರು ಜಾಸ್ತಿ ಕಾಳಜಿ ವಹಿಸ್ತಾನೆ, ಅದಕ್ಕೆ ನೀನು ಹಿಂಗೆ ರೋಡ್ಗೆ ಬಂದು ಕುತ್ಕೊಂಡ್ಬಿಟ್ರೆ ಹೆಂಗೆ ಹೇಳು? ಹಾ ಹಾ ಊರವ್ರ ಕಾಳಜಿ ಎಲ್ಲ ಮಾಡ್ತಾರೆ ನನ್ನ ಗಂಡ. ಹ್ಞೂ ನನ್ನ ಕಾಳಜಿ ಮಾತ್ರ ಮಾಡಲ್ಲ. ಲೇ ಸುಮ್ಮನೆ ಇರೆ, ನನ್ನ ಗಂಡ ನಂಗೆ ಆಗ್ಬೇಕಾಗಿತ್ತು ನಿಂಗೆ ನಯ ಪೈಸಾ ದುಡಿಯಲ್ಲ. ಹಾ ನೆನ್ನೆ ನೋಡಿದ್ರೆ ಬೀಡಿ ಬೆಂಕಿ ಪಟ್ನಿಕ ಅದ್ಯಾವುದೋ ಸಣ್ಣ ಹುಡುಗನ್ನ ಮೋಸ ಮಾಡಕ್ ನೋಡ್ತಾ ಇದ್ದ. ನಾನು ಹೆಂಗೋ ಆ ಟೈಮ್ ಕರೆಕ್ಟಾಗಿ ಬಂದ್ಬಿಟ್ಟು ಲೇ ಅಪ್ಪಯ್ಯ ಅವನ ಹತ್ರ ಏನೂ ಇಲ್ಲ ಸುಮ್ಮನೆ ಹೋಗು ಅಂತ ಹೇಳಿದ್ನಿ. ಹೌದೇನ್ಲೇ ಜಯಮ್ಮ, ಯಾವ ಹುಡುಗನೇ? ಏ ಆಚೆ ಮನೆ ಮಂಜುನ ಪಾಪ ಹುಡುಗನ ಯಾರ ಕಾಸು ಕೊಟ್ರೆ ಹತ್ತು ರೂಪಾಯಿ ಅಂತ ಹೇಳ್ಬಿಟ್ಟು ಚಾಕ್ಲೇಟು ತಿಂಡಿ ತಕೊಳಕ್ ಅಂಗಡಿಗೆ ಹೋಗ್ತಾ ಇದ್ರೆ ನಂತವೇ ತಿಂಡಿ ಐತೆ ಹೋಗ್ಬಿಟ್ಟು ಅದಕ್ಕೆ ಬೀಡಿ ಬೆಂಕಿ ಪಟ್ಟಣ ತಗೊಂಬರೋಗು ಅಂತ ಹೇಳ್ತಾ ಇದ್ದು. ಆಮೇಲೆ ಅವ್ನು ಆ ದುಡ್ಡನ್ನು ಬಳಸ್ಕೊಂಡ್ ತಿಂದು ಅವ್ರ ಅಮ್ಮನ ನಮ್ಮಂತಾಗ ಜಗಳಕ್ಕೆ ಬಂದ್ರೆ ನಾವ್ ಏನ್ ಮಾಡೋದು ಹೇಳು? ಅದಕ್ಕೆ ಲೇ ಅಪ್ಪಯ್ಯ ಹೋಗ, ಅವನ ಹತ್ರ ಕಾಸಿಲ್ಲ ಏನೂ ಇಲ್ಲ, ತಿಂಡಿನೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ನಿನ್ ಕ್ಯಾಮರ್ಸಕ್ ಹಂಗೆ ಹೇಳ್ತಾವನೆ, ನಿನ್ ಕಾಸಾಗ ನಿನ್ ತಿಂಡಿ ತಗೊಂಡು ಮನೆಗೆ ಹೋಗು ಅಂತ ಹೇಳ್ಕೊಳ್ಸಿದ್ನಿ. ಹಾ ನೋಡ್ದೇನ್ಲೇ ಸಾರದಿ, ನೋಡು ಇನ್ ನಿನ್ ಗಂಡ ಹಿಂಗ ಕಷ್ಟನ ಸುಖನ ದುಡ್ದಾಕಿ ನಿನ್ನ ಹೆಂಗೋ ಸಾಕ್ತಾವನೆ. ಹ್ಞೂ ಅದು ಖುಷಿ ಪಡು. ನಿನ್ನೇನು ಒಂದು ತೋಟಕ್ಕೆ ಕರಿಯಲ್ಲ, ನಿನ್ನೇನು ಒಂದು ಜಮೀನ್ ಕೆಲ್ಸಕ್ಕೆ ಕರಿಯಲ್ಲ, ಇನ್ನೇನಕ್ಕೆ ನೀನು ಹಿಂಗೆ ಆಡ್ತಾ ಇದೀಯ ಅಂತ ಗೊತ್ತಿಲ್ಲ. ಮನೆನಾಗ ಮಾಡ್ಕೊಂಡಿರೋ ಕಷ್ಟನಾ?
ಹ್ಞೂ ಕಣ್ಲೆ ಶಾರದಿ, ಎಲ್ಲರೂ ಹೇಳ್ತಾರೋದು ಸರಿನೇ. ನೀನು ಹಿಂಗೆ ಕುತ್ಕೊಂಡ್ರೆ ಮನೆ ಮರ್ಯಾದೆ ಎಲ್ಲ ಮಹಾರಾಜ ಆಗ್ತೈತೆ. ಹ್ಞೂ, ಆಡ್ಕೊಳೋರ್ ಬಾಯಿಗೆ ಅಡಿಕೆ ಮರ ಆಗೋಗ್ತೀರ. ಎದ್ದೋಗೆ ಎದ್ದೋಗಿ ಮನೆಗೆ ಹೋಗೆ.
ಇಲ್ಲ ಕಣ್ರಕ್ಕ ಇಲ್ಲ, ನಾನು ಹೋಗಲ್ಲ ಅಂದ್ಮೇಲೆ ಹೋಗಲ್ಲ. ಇಲ್ಲ ಅಂದ್ರೆ ಮನೆ ಜವಾಬ್ದಾರಿ ಎಲ್ಲ ಇವನೊಬ್ಬನೇ ತಗೊಂಡು ಮಾಡಲಿ, ನಾನು ಹೋಗ್ತೀನಿ. ಇಲ್ಲ ಅಂದ್ರೆ ಊರವರೆಲ್ಲ ಮನೆ ಜವಾಬ್ದಾರಿ ತಗೊಂಡ್ರೆ ನಂಗೂ ಅದಕ್ಕೂ ಸಂಬಂಧ ಇಲ್ಲ ಅಷ್ಟೇ. ನಾನು ಹೋಗ್ಬಿಟ್ಟು ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಎಲ್ಲ ನಾ ಜೀವನ ಮಾಡ್ಕೊಂತೀನಿ. ನಿಮ್ಗೆ ಗೊತ್ತಿಲ್ಲ ಕಣ್ರಕ್ಕ, ಹೊರಗಡೆ ಮಾತ್ರ ನಿಂಗೆ ಎತ್ತ ನೋಡಕ್ಕೆ ಮನೆನಾಗ ಒಳ್ಳೆ ಮಳ್ಳನ್ನಿದ್ದಂಗೆ ಇರ್ತಾ ಇದ್ನಿ. ಅವ್ರ ಮನೆಯವ್ರಿಗೆ ಏನನ ಬೈಲಿ ಏನು ಒಂದು ನಯ ಪೈಸದ್ ಕೇಳಲ್ಲ. ಹ್ಞೂ ಹೆಂಗಾರ ಬೈಕೊಂಡು ಹಾಳಾಗೋಗ್ರಿ ಅಂತ ಸುಮ್ಮನೆ ಹೋತಾನೆ. ನಾನು ಎಷ್ಟು ಒಂದು ಬೈಸ್ಕೊಂಡ್ಲಿ ಹೇಳ್ರಿ?
ನಾನು ಮಾಡಿ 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 ಸೋತೋಗ್ಬಿಟ್ಟಿದ್ದೀನಿ. ಬೆಳಗ್ಗೆ ಎಂಟು ಗಂಟೆಗೆ ತಿಂಡಿ ರೆಡಿ ಇರಬೇಕು, ಮಧ್ಯಾಹ್ನ ಒಂದು ಗಂಟೆಗೆ ಅಡುಗೆ ರೆಡಿ ಇರಬೇಕು, ರಾತ್ರಿ ಏಳು ಗಂಟೆಗೆ ಮತ್ತೆ ಅಡುಗೆ ರೆಡಿ ಇರಬೇಕು. ನಾನೇನು ಮಿಷಿನ್ ಏನ್ರಕ್ಕ ನಾನು ಹಂಗೆ ಮಾಡೋ ಕೆಲಸನ? ಅದ್ರನಾಗು ಅವ್ರ ಅಮ್ಮನ ಒಂದು ತರಕಾರಿ ಸೋಸ್ಕೊಡೋಣ, ಒಂದು ಪಾತ್ರೆ ಬೆಳಗ್ಗೆ ಕೊಡೋಣ ಸೊಸೆಕ, ಇಲ್ಲ ಒಂದು ಹಿಟ್ಟು ತೊಳಸ್ಕೊಡೋಣ, ಏನಿಲ್ಲ, ಒಬ್ಬಳೇ ಮಾಡಬೇಕೆಲ್ಲ. ನಾನು ಎಷ್ಟೊಂದು ಮಾಡ್ಸಾ ಇಲ್ಲಿ?
ಅಲ್ಲ ಕಣ್ಲೆ, ಒಬ್ಬ ಸೊಸೆ ಆದಮೇಲೆ ಮನೆನಾಗ ಇಷ್ಟು ಮಾಡೋಕ್ಕಾಗಲ್ಲ ನಿನ್ನಿಂಕ?
ಆಗಲ್ಲ ಕಣಯ್ಯ, ಆಗಲ್ಲ. ಹ್ಞೂ, ನಿಮ್ಮ ಅಮ್ಮನಿಗೆ ಮಾತ್ರ ಮೊನ್ನೆ ಒಳ್ಳೆ ಸರ ಮಾಡಿಸ್ಕೊಟ್ಟಿದ್ಯಾ, ನಂಗೇನು ಮಾಡಿಸ್ಕೊಟ್ಟಿದ್ಯಾ ನೀನು?
ಅಲ್ಲ ಕಣ್ಲೆ, ನಮ್ಮ ಅಮ್ಮನು ಹಾಂ ಅವಾಗಿಂದ ಕಷ್ಟಪಟ್ಟವಳೆ, ಅದಕ್ಕೆ ಅವಳಿಗೊಂದು ಸರ ಮಾಡಿಸ್ಕೊಟ್ಟೆ, ಅದಕ್ಕೂ ನೀನು ಸಹಿಸ್ಕೊಳಕ್ಕಾಗಲ್ಲೇನೆ?
ಆಗಲ್ಲ ಕಣಯ್ಯ, ಆಗಲ್ಲ ಅಂದಮೇಲೆ ಆಗಲ್ಲ ಅಷ್ಟೇ. ಇಲ್ಲ ಆಸ್ತಿ ಪಾಲ್ ತಕ, ಹ್ಞೂ, ಇಲ್ಲ ನನಗೂ ಅದಕ್ಕೂ ನಿಮ್ಮ ಮನೆಗೂ ಸಂಬಂಧನೇ ಇಲ್ಲ. ನಾನು ನನ್ನ ಮಕ್ಳು ಕರ್ಕೊಂಡು ಎಲ್ಲನ ದೇಶಾಂತರ ಹೋಗ್ಬಿಡ್ತೀನಿ.
ನೋಡೆ ಸಾರ್ದಿ, ನಂಗೂ ಕೇಳಿ ಕೇಳಿ ಸಾಕಾಯ್ತು. ಹ್ಞೂ, ಇನ್ನು ಲಾಸ್ಟ್ ಸಲ ಕರಿತಾ ಇದ್ದೀನಿ, ಬರ್ತೀಯೋ ಬರೋಲ್ಲ, ಇಲ್ಲ ನಾನು ಹೊರ್ಟೋತೀನಿ. ಇನ್ನು ಯಾವತ್ತೂ ನನ್ನ ಮನೆ ಹೊಸ್ಲು ತುಣಿ ಕೊಡ್ತೀನಿ ನೀನು. ಬರೋದಾದ್ರೆ ನನ್ನ ಹಿಂದೆನೇ ಎದ್ದು ಬಾ, ಇಲ್ಲಾಂದರೆ ನಿನ್ನ ಪಾಡು ಹೆಂಗಾರ ಮಾಡ್ಕೊಂಡು ಹಾಳಾಗೋಗು. ಥು, ಏನಂತ ಹೆಂಡ್ತಿನ ಕಟ್ಕೊಂಬಿಟ್ನೋ ಏನೋ. ಹ್ಞೂ, ಯಾವ ಜನ್ಮದಾಗ ಏನು ಕರ್ಮ ಮಾಡಿದ್ನೋ ಏನೋ, ಇವಾಗ ಅನ್ಭವಿಸ್ತಾ ಇದ್ನಿ. ಆ ಕಡೆ ಅಪ್ಪ ಅಮ್ಮನೂ ಬಿಡಂಗಿಲ್ಲ, ಈ ಕಡೆ ಇವಳನ್ನೂ ಬಿಡಂಗಿಲ್ಲ, ಆ ಕಡೆ ತಂಗಿನೂ ಬಿಡಂಗಿಲ್ಲ.
ಲೈ ನೋಡ್ದೇನೆ ಅವಯ್ಯ ಪಾಪ ಎಷ್ಟೊಂದು ನೊಂದ್ಕೊಂಡು ಹೋದ. ನನ್ನ ಮಾತು ಕೇಳೇ ಸಾಧ್ಯ, ನನ್ನ ಗಂಡನಷ್ಟೇನು ಓಪ್ಲಸ್ ಆಗಿಲ್ಲ ಕಣೆ ನಿನ್ನ ಗಂಡ. ನನಗೇನೈತೆ, ಆ ಎರಡು ಎಕರೆ ಜಮೀನು ಐತೆನೆ, ನಿಂಕನ ಐದು ಎಕರೆ ಆರು ಎಕರೆ ಜಮೀನು ಐತೆ. ಹ್ಞೂ, ಹೆಂಗೋ ಬದುಕು ಹೋಗ್ರಿ. ನಿಮ್ಮ ಅತ್ತೆ ಮಾವ ನಿನ್ನ ನಾದ್ನಿ ಎಷ್ಟು ದಿನ ಆಟ ಆಡ್ತಾರೆ, ಆಟ ಆಡ್ಲಿ. ಏನು ಆಡಿದ್ರು ಇನ್ನೊಂದು ಐದು ವರ್ಷ ಆಡ್ದಾರಾ ಅಷ್ಟೇ. ಅವ್ರ ಬುದ್ಧಿ ಎಲ್ಲಾರ್ಗೂ ಗೊತ್ತು. ಹ್ಞೂ, ನೀನು ಹೋಗ್ಬಿಟ್ಟು ನಿನ್ನ ಗಂಡನ ಜೊತೆ ಚೆನ್ನಾಗಿರೋದು ಕಲ್ತ್ಕ, ಯಾರ್ಯಾರ ವಿಷಯಕ್ಕೆಲ್ಲ ತಲೆ ಕೊಡಬೇಡ. ಹ್ಞೂ ಕಣ್ಲೆ ಶಾರದಿ, ಹ್ಞೂ ನಮ್ಮ ಮಾತು ಕೇಳು. ನಿನ್ನ ಮುಂದೆ ಚೆನ್ನಾಗಿರ್ಬೇಕು ಅಂದರೆ ಇವತ್ತು ನಮ್ಮ ಮಾತು ಕೇಳು, ಇಲ್ಲ ನಾನು ಹಾಳಾಗಿ ಹೋಗ್ತೀನಿ ಅಂದರೆ ನೀನು ಪಾಡ್ ನೀನು ಹೆಂಗನ ಮಾಡ್ಕ. ಅಯ್ಯೋ ಏನೋ ಏನೋ, ನನಗೆ ಯಾರ ಮಾತು ಕೇಳಬೇಕು ಯಾರ ಮಾತು ಬಿಡಬೇಕು ಏನು ಗೊತ್ತಾದೇ ಇಲ್ಲ. ಇನ್ನು ಎಷ್ಟು ದಿನ ಈ ಕರ್ಮ ಅನ್ಭವಿಸ್ಬೇಕು. ಸರಿ, ನಿಮ್ಮ ಮಾತು ಕೇಳಿ ಹೋಯ್ತೀನಿ ಕಣ್ರಕ್ಕ ನಾನು. ಹಾಂ ನೋಡು, ಒಳ್ಳೆ ಹುಡುಗಿ ನೀನು, ಹೋಗು ಸುಮ್ಮನೆ ಸುಮ್ಮನೆ ಗಂಡನ ಎದ್ರಾಕೊಂಬೇಡ ನೀನು, ಅವನ ಜೊತೆ ಚೆನ್ನಾಗಿರು, ಅವಾಗ ಅವನೇ ನಿನ್ನ ಮಾತು ಕೇಳ್ತಾನೆ. ಏನು ಕೇಳ್ತಾನೆ ಏನೋ ನೋಡೋಣ ಅದು ಒಂದು. ಹ್ಞೂ ಎದ್ ನಡಿ ನಡಿ. ಸರಿ ಕಣ್ರಕ್ಕ ಆಯ್ತು. ಇನ್ನು ಎಷ್ಟು ದಿನ ಅನ್ಭವಿಸ್ಬೇಕು ಏನೋ ಈ ಕರ್ಮನ.